ಕ್ಲಬ್ ಪ್ರೆಸಿಡೆಂಟ್ ಮಣಿಕಂಠನ್ ಅಧ್ಯಕ್ಷತೆ ವಹಿಸು ಸೆಕ್ರೆಟರಿ ಬಿ ವೆಂಗಪ್ಪ ನಾಯ್ಕ ಸ್ವಾತಂತ್ರ್ಯ ದಿನ ಸಂದೇಶ ನಲ್ಗಿ ಡೂ ಆರ್ ಡೈ ಮಾಡು ಇಲ್ಲವೇ ಮಡಿ ಎಂದು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಹಳೆ ಯುದಿ ಹುರಿದುಂಬಿಸಿ ಸ್ವಾತಂತ್ರ್ಯ ಸಂಗ್ರಾಮದ ಮುಂಚೂಣಿ ನಿಂತಹ ಅಂತಾರಾಷ್ಟ್ರೀಯ ಮನ್ನಣೆಗೆ ಪಾತ್ರರಾಗಿರುವ ಮಹಾ ವ್ಯಕ್ತಿ ಮಹಾತ್ಮ ಗಾಂಧೀಜಿಯವರು ಫ್ರೀಡಮ್ ಈಸ್ ಮೈ ಬರ್ತ್ ರೈಟ್ ಐ ವಿಲ್ ಹ್ಯಾವ್ ಇಟ್ ಸ್ವರಾಜ್ಯವು ಅಥವಾ ಸ್ವಾತಂತ್ರ್ಯ ನನ್ನ ಜನ್ಮ ಹಕ್ಕು ಅದನ್ನು ಪಡೆದೇ ಪಡೆಯನೆಂದು ನುಡಿದು ಧೀರ ಯುವಕರನ್ನು ಹುರಿದುಂಬಿಸಿ ಕೇಸರಿ ಎಂಬ ಪತ್ರಿಕೆಯೊಂದು ಮಹಾರಾಷ್ಟ್ರದ ಗರ್ಜಿಸಿದ ಬಾಳಗಂಗಾಧರ್ ತಿಲಕ್ ಬ್ರಿಟಿಷ್ ಆಧಿಪತ್ಯವಿದ್ದ ಭಾರತದ ನುಗ್ಗಿದ ಸುಭಾಷ್ ಚಂದ್ರ ಬೋಸ್ ಅವರ ಕೆಲವರಾದರೆ ಝಾನ್ಸಿ ರಾಣಿ ಪಳಸಿ ಪಳಸಿರಾಜ ಟಿಪ್ಪು ಸುಲ್ತಾನ್ ಅಂತಹ ಮಹಾರಾಜರುಗಳು സതീഷ് അർജുന ഗുളി സുഭാഷ് എന്നിവർ ആശംസകൾ നേർന്നു തുടർന്ന് വിദ്യാർത്ഥികൾ ദേശഭക്തിഗാനം ആലപിച്ചു സ്വാതന്ത്ര്യദിനാഘോഷത്തിന്റെ ഭാഗമായി മധുരവിതരണവും നടത്തി ക്ലബ് ജോയിന്റ് സെക്രട്ടറി സതീഷ് പാണ്ഡി സ്വാഗതവും സതീഷ് കെ നന്ദിയും പറഞ്ഞു സ്വാതന്ത്ര്യദിനാഘോഷത്തിൽ ക്ലബ്ബ് അംഗങ്ങളും നാട്ടുകാരും പങ്കെടുത്തു ന്യൂസ് ബ്യൂറോ കാസർഗോഡ്